ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 7ನೇ ತರಗತಿ ಹಿಂದಿ, 7ನೇ ತರಗತಿ ಹಿಂದಿ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Padhana hai ji Padhana hai, Padhana hai ji Padhana hai ಪಾಠದ ಪ್ರಶ್ನೋತ್ತರಗಳು. ಇದೊಂದು ಪದ್ಯ ಭಾಗ. Padhana hai ji Padhana hai, Padhana ji Padhana hai ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ಒಂದೊಂದು ಪ್ರಶ್ನೆಗೂ ಒಂದೊಂದು ಉತ್ತರಗಳನ್ನು ಕೊಡಲಾಗಿದೆ. ಇಲ್ಲಿ ಈ ಪಾಠದ ಪ್ರತಿಯೊಂದು ಒಂದು ವಾಕ್ಯದಲ್ಲಾಗಿರ್ಬೋದು ಅಥವಾ ಎರಡು ವಾಕ್ಯದಲ್ಲಾಗಿರ್ಬೋದು ಪ್ರತಿಯೊಂದನ್ನ ನೀಟಾಗಿ ಬರೆಯಲಾಗಿದೆ. ನಿಮಗೂ ಕೂಡ ಈ ಒಂದು Hindi Padhana hai ji Padhana hai ಪದ್ಯ ಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು. ಇಲ್ಲಿಗೆ ಸಮಾಪ್ತಿ. ಮತ್ತೊಮ್ಮೆ ನೀಟಾಗಿ ತೋರಿಸ್ತೀನಿ. ನೀವು ವಿಡಿಯೋನ ಪಾಸ್ ಮಾಡ್ತಾ ಕ್ವಶನ್ ಆನ್ಸರನ್ನು ಫೇರ್ ಬುಕ್ಕಲ್ಲಿ ಬಿಡಿಸ್ಬೋದು. ಈ ಒಂದು ಪಾಠದ ನೀಟಾಗಿ ಪ್ರಶ್ನೋತ್ತರಗಳ ವಿಡಿಯೋ ಮಾಡಲಾಗಿದೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Padhana hai ji Padhana. Thank you, ಧನ್ಯವಾದಗಳು. Padhana hai ji Padhana hai ಹಾಡು ಸುಮಧುರವಾಗಿ ಸುಂದರವಾಗಿ ಹೇಳಲಾಗ್ತದೆ. ನಿಮಗೂ ಕೂಡ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು. ಇನ್ನೊಂದು ಸತ ಬೇಕಿದ್ರೆ ನೀಟಾಗಿ ತೋರಿಸ್ತೀನಿ. ಒಂದನೇದು page, second one page, third page, fourth and also. Thank you. ಇಲ್ಲಿಗೆ ಸಮಾಪ್ತಿ. Thank you, ಧನ್ಯವಾದಗಳು.